ಕುಡಿಯುವ ನೀರು ಹಾಹಾಕಾರವನ್ನು ನೀಗಿಸಲು ಸರ್ಕಾರ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದೆ. ಆದರೆ ಕಾಂಟ್ರಾಕ್ಟರ್ಗಳ ಬೇಜವಾಬ್ದಾರಿ, ಅವೈಜ್ಞಾನಿಕತೆಯಿಂದ ಜೆಜೆ ಮಿಷನ್ ಹಳ್ಳ ಹಿಡಿದಿದೆ. ಅಲ್ಲದೆ ಕೋಟ್ಯಾಂತರ ರೂಪಾಯಿಗಳ ಅನುದಾನದಲ್ಲಿ ಹಾಕಿಸಿದ್ದ ರಸ್ತೆಗಳೆಲ್ಲ ಡ್ಯಾಮೇಜ್. ಗ್ರಾಮಗಳಲ್ಲಿ ಸಾರ್ವಜನಿಕವಾಗಿ ವಾಹನಗಳಲ್ಲಿ ಓಡಾಡಲು ಅನಾನುಕೂಲ. ತಿಂಗಳುಗಳೇ ಕಳೆದರೂ ಸರಿಪಡಿಸದ ರಸ್ತೆಗಳು, ಸಮಸ್ಯೆ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಹೌದು, ಹಳ್ಳಿ ಹಳ್ಳಿಯಲ್ಲೂ ಕುಡಿಯುವ ನೀರನ್ನ ನೀಗಿಸಲು ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷೆಯ ಜಲಜೀವನ್ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿದೆ. ಆದರೆ ಕಾಂಟ್ರಾಕ್ಟರ್ಗಳ ಬೇಜವಾಬ್ದಾರಿ ಮತ್ತು ಅವೈಜ್ಞಾನಿಕತೆಯಿಂದ ಹಳ್ಳ ಹಿಡಿದಿದೆ. ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದ್ದು ಆನೇಕಲ್ ತಾಲೂಕು. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕು ಸುತ್ತಮುತ್ತ ಸುಮಾರು ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳು ಇದ್ದು, ಕೆಲವು ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಪ್ರಾರಂಭ ಮಾಡಿದ್ದು ನೆನೆಗುದಿಗೆ ಬಿದ್ದಿದೆ. ಅಲ್ಲದೆ ಇನ್ನು ಈ ಗ್ರಾಮಗಳಲ್ಲಿ ತಿಂಗಳುಗಳೇ ಕಳೆದರೂ ಈ ಕಡೆ ಮುಖ ಮಾಡಿಲ್ಲ ಅಂತ ಆರೋಪ ಕೇಳಿ ಬಂದಿದೆ. ಈ ಬೆನ್ನಲ್ಲೇ ನಮ್ಮ K ninety nine ವಾಹಿನಿ ತಂಡದಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇಂದ್ರಕುಮಾರ್ ಅವರ ಗಮನಕ್ಕೆ ತಂದು ಲಿಖಿತವಾಗಿ ಉಪಕಚೇರಿಯಲ್ಲಿ ದೂರನ್ನ ಕೊಟ್ಟು ಸ್ಥಳ ಪರಿಶೀಲನೆಗೆ ಅಧಿಕಾರಿಗಳ ತಂಡದೊಂದಿಗೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ರಿಯಾಲಿಟಿ ಚೆಕ್ ಮಾಡಿಸಿದ್ದೇವೆ. ಹಾಗೆಯೇ ಸಂಬಂಧಪಟ್ಟ ಎಲ್ಲಾ ಗ್ರಾಮ ಪಂಚಾಯಿತಿಗಳಿಗೆ ನೋಟಿಸ್ ಜಾರಿ ಮಾಡಿಸಿದ್ದು, ಇನ್ನು ಪ್ರತಿ ಹಳ್ಳಿಯಲ್ಲೂ ಅವೈಜ್ಞಾನಿಕವಾಗಿ ಕೆಲಸವನ್ನ ಪ್ರಾರಂಭ ಮಾಡಿದ್ದಾರೆ. ಕುಡಿಯುವ ನೀರು ಆಲ್ಟರ್ನೇಟಿವ್ ಮಾಡಿಕೊಳ್ಳದೆ ಬೇಕಾಬಿಟ್ಟಿ ರಸ್ತೆ ಬದಿಗಳಲ್ಲಿ ಅಗೆದು ಎಸ್ಕೇಪ್ ಆಗಿದ್ದಾರೆ. ಸುಮಾರು ಒಂದೂವರೆ ತಿಂಗಳಾದರೂ ಕೂಡ ಕೆಲಸ ಮುಗಿಸದೆ ಕಣ್ಣಿಗೆ ಕಾಣಿಸದೆ ಕಾಂಟ್ರಾಕ್ಟರ್ಗಳು ತಲೆಮರೆಸಿಕೊಂಡಿದ್ದಾರೆ. ಜೆಜೆಎಂ ಯೋಜನೆ ಬಗ್ಗೆ ಸಾರ್ವಜನಿಕರು ಹಿಡಿಶಾಪ ಹಾಕುವಂತಾಗಿದೆ. ಏನಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸ್ತಾರಾ ಅಂತ ಕಾದು ನೋಡಬೇಕಾಗಿದೆ. ಮತ್ತೊಂದು ಕಡೆ ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಳ್ಳಲಿ ಎಂಬುದೇ ನಮ್ಮ ಆಶಯ.
ಇದು ಗುತ್ಕಟ್ಟಿ, ಆಮೇಲೆ ಜನತಾ ಕಾಲೋನಿ.
ಟೋಟಲ್ ಎಷ್ಟು ಲಕ್ಷ ಸರ್ ಇದು?
ಅದೇ ಡಿಸೈನ್.
ಎಂಟು ಕೋಟಿ ಏಳು ಲಕ್ಷ
ಹಾಂ, ಒಂದು ಕೋಟಿ ಏಳು ಲಕ್ಷ ಎಸ್ಟಿಮೇಟ್ ಜಿ ಎಸ್ ಟಿ. ಮತ್ತು ಇವರು ಟೆಂಡರ್ ಹಾಕಿರ್ತಾರಲ್ಲ, ಅದು ಬಿಲ್.
ಅಲ್ಲ, ಡೆಪ್ತು ಎಷ್ಟು ಇದೆ?
ಅದೇ ತೋರಿಸ್ತಾರೆ.
ನೀರು.
ಒನ್.
ವರದಿ Anand Kumar, K ninety nine Kannada news channel, Anekal.